ಮಿತ್ರರೇ, ಅಂಕುಶ್ ಟೆಕ್ನಿಕಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋ ಇಸ್ರೇಲ್, ಇರಾನ್ ಮತ್ತು ಅಮೆರಿಕ ಯುದ್ಧಗಳ ಪರಿಣಾಮ ಬಗ್ಗೆ ಇರ್ತದೆ. ಈ ನಡುವೆ ಪಶ್ಚಿಮ ಏಷ್ಯಾದಲ್ಲಿ ತೀವ್ರ ಗೊಂದಲದ ವಾತಾವರಣ ನಿರ್ಮಾಣವಾಗಿದೆ. ಇಸ್ರೇಲ್ ಗಾಜಾಪಟ್ಟಿ, ಪ್ಯಾಲೆಸ್ಟೈನ್ ಮೇಲೆ ನಿರಂತರ ಯುದ್ಧ ನಂತರ ಇಸ್ರೇಲವು ಇರಾನದ ಮೇಲೆ ಯುದ್ಧ ಸಾರಿತು. ಕಾರಣ, ಇರಾನವು ಅಣುಸ್ಥಾವರಗಳನ್ನು ಸ್ಥಾಪನೆ ಮಾಡಿದ್ದಲ್ಲದೆ ಅಣು ಬಾಂಬುಗಳನ್ನು ತಯಾರಿಸುತ್ತದೆ ಎಂಬ ಮಾಹಿತಿಯೊಂದಿಗೆ ಅವುಗಳನ್ನು ನಾಶಪಡಿಸಲು ಮುಂದಾಯಿತು. ಇರಾನ್ ಸಹ ಇಸ್ರೇಲ್ ಮೇಲೆ ಪ್ರತಿದಾಳಿ ಮಾಡಿದೆ. ಈ ಘಟನೆಯಿಂದ ಎರಡೂ ರಾಷ್ಟ್ರಗಳ ನಡುವೆ ನೇರ ಯುದ್ಧದ ಭೀತಿ ಹೆಚ್ಚಾಗಿ ಅಮೆರಿಕ ಸಹ ಈ ಯುದ್ಧದಲ್ಲಿ ಭಾಗಿಯಾಗಿದೆ. ಅಮೆರಿಕ ಇಸ್ರೇಲ್ ಬೆಂಬಲಿತ ರಾಷ್ಟ್ರ. ಈಗಾಗಲೇ ಇಸ್ರೇಲ್ಗೆ ರಕ್ಷಣಾತ್ಮಕ ನೆರವು ನೀಡಿದೆ. ಇದರ ಪರಿಣಾಮ ಈ ಗಲಾಟೆ ಈಗ ಯುದ್ಧ ರೂಪಕ್ಕೆ ಹೋಗಿದೆ. ವಿಶ್ವದಾದ್ಯಂತ ಕಚ್ಚಾ ಎಣ್ಣೆ ಬೆಲೆ ಏರಿಕೆಯಾಗಿದೆ. ಅನೇಕ ರಾಷ್ಟ್ರಗಳು ಶಾಂತಿ ಸ್ಥಾಪನೆಗೆ ಇರಾನ್ ಮತ್ತು ಇಸ್ರೇಲ್ ದೇಶಗಳ ಜೊತೆ ಮಾತುಕತೆ ಮಾಡಿವೆ. ಅಮೆರಿಕ ಜೊತೆ ಮಾತುಕತೆಗೆ ಒಪ್ಪದ ಇರಾನ್. ಅಮೆರಿಕ ಇರಾನ್ ದೇಶವನ್ನು ಮಾತುಕತೆ ಮೂಲಕ ಸಮಸ್ಯೆಯನ್ನು ಬಗೆಹರಿಸಲು ಮುಂದಾಗಿತ್ತು. ನಂತರ ಏಕಾಏಕಿ ಅಮೆರಿಕ ಇರಾನದ ಅಣುಸ್ಥಾವರಗಳ ಮೇಲೆ ಬಾಂಬುಗಳನ್ನು ಹಾಕಿಬಿಟ್ಟಿತು. ಯುದ್ಧ ಯುದ್ಧ ಪೀಡಿತ ಇರಾನದಲ್ಲಿ ಸಿಲುಕಿರುವ ಒನ್ನೂರ ಎರಡು ಕನ್ನಡಿಗರ ರಕ್ಷಣೆ ಮಾಡಿದೆ ಭಾರತ. ಇರಾನ್ ದೇಶದಲ್ಲಿ ಧ್ವಂಸಗೊಂಡ ಕಟ್ಟಡ ಇದಾಗಿದೆ. ಸಾವಿರಾರು ಜನ ಮೃತಪಟ್ಟಿದ್ದಾರೆ. ಮುಯಿಗೆ ಮುಯಿ ಇರಾನ್ ಇಸ್ರೇಲ್ ಕಾದಾಟ. ಇರಾನ್ ಅಧ್ಯಕ್ಷರಿಗೆ ಪ್ರಧಾನಿ ನರೇಂದ್ರ ಮೋದಿಯವರು ಕರೆ ಮಾಡಿ ಶಾಂತಿ ಸ್ಥಾಪನೆಗೆ ಕರೆ ನೀಡಿದ್ದಾರೆ. ಇಸ್ರೇಲ್ ಇರಾನ್ ಯುದ್ಧಕ್ಕೆ ಅಮೆರಿಕ ಸೇನೆ ಎಂಟ್ರಿ ಕೊಟ್ಟಿದೆ. ಅಮೆರಿಕ ಅಬ್ಬರಕ್ಕೆ ಇರಾನಿನ ಮೂರು ಪರಮಾಣು ನೆಲೆ ಧ್ವಂಸಗೊಂಡಿವೆ. ಅಮೆರಿಕ ಮೇಲೆ ಪ್ರತೀಕಾರ, ಇರಾನ್ ಬಿಗ್ ಅಟ್ಯಾಕ್. ಇರಾನ್ ಜಲಮಾರ್ಗ ಬಂದ್, ವಿಶ್ವಾದ್ಯಂತ ಅಲ್ಲೋಲ ಕಲ್ಲೋಲ. ಇಸ್ರಾಯೇಲ್ ವಾಯುದಾಳಿಗೆ ಇರಾನ್ನಲ್ಲಿ ಸಾವಿರಾರು ಜನ ಸಾವು ಕಂಡಿದ್ದಾರೆ. ಇರಾನ್ ದಿಗ್ಬಂಧನ, ತೈಲ್ ತಕತಕ, ಹೋರ್ಮೋಜ್ ಬಂದ್, ಹೋರ್ಮೋಜ್ ಶಾಕ್, ಪೆಟ್ರೋಲ್ ಎಲ್ಲರಿಗೂ ಶಾಕ್. ಅಮೆರಿಕ ವಾಯುನೆಲೆಗಳ ಮೇಲೆ ದಾಳಿ, ಕತಾರ ದೇಶದಲ್ಲಿ ಇದ್ದ ವಾಯುನೆಲೆಗಳ ಮೇಲೆ ದಾಳಿ.
ಇರಾನ್ ಅಧ್ಯಕ್ಷ ಅಮೆರಿಕ ಮೇಲೆ ಪ್ರತಿ ದಾಳಿ ಮಾಡುವುದಾಗಿ ಹೇಳಿದಲ್ಲದೆ ವಾಯುನೆಲೆ ಮೇಲೆ ನಡೆಸೇ ಬಿಟ್ಟಿದ್ದಾರೆ. ಇಸ್ರೇಲ್ನ ಬಿರ್ಶಾಬಾ ನಗರ ಮೇಲೆಯೂ ದಾಳಿ ನಡೆದಿದೆ. ದೋಹಾದಲ್ಲಿರುವ ಅಮೆರಿಕ ನೆಲೆಗಳ ಮೇಲೆ ದಾಳಿ ನಡೆದಿದೆ. ವಾಯುನೆಲೆ ಆರು ಖಂಡಾಂತರ ಕ್ಷಿಪಣಿ ಹಾರಿಸಿದ ಇರಾನ್. ಅಮೆರಿಕ ವಿರುದ್ಧ ಪ್ರತಿದಾಳಿ ಆರಂಭಿಸಿದ ಇರಾನ್. ಸದ್ಯದ ಪರಿಸ್ಥಿತಿಯಲ್ಲಿ ರಷ್ಯಾದ ಅಧ್ಯಕ್ಷ ಪುಟಿನ್ ಯಾವುದೇ ವಿಷಯ ಚರ್ಚಿಸಿಲ್ಲ. ಈ ಮೂರು ದೇಶಗಳ ಯುದ್ಧಗಳ ಪರಿಣಾಮದ ವಿಶ್ವದ ಜಾಗತಿಕ ಯುದ್ಧಕ್ಕೆ ನಾಂದಿ ಹಾಡುತ್ತಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ವಂದನೆಗಳು.